ನೀವು ಯಾರು, ಯಾವುದಕ್ಕೆ ಬಂದಿದ್ದು?
ಸರ್, ನಮ್ಮ ತಮ್ಮ ಕಾಣೆಯಾಗಿದ್ದಾನೆ ಅಂತೇಳಿ DL ಸಿಕ್ಕಿದೆ ಅಂತ ಕರೆದಿದ್ರು, ಅದಕ್ಕೆ ಬಂದಿದ್ದೀವಿ ಸರ್.
ಈಗ ಅಲ್ಲಿ
ಎಲ್ಲ ಬರ್ಕೊಂಡಿದ್ದಾರೆ ಮಾಹಿತಿ ಎಲ್ಲ, ಮತ್ತೆ ಕರೀತೀವಿ ಬರ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. DNA test ಮಾಡಿ ಅವನು ಅದೇ ಆಯ್ತು ಅಂತ ಹೇಳ್ತೀವಿ, ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮೇಡಮ್, ಈಗ ಇಲ್ಲಿ ನೋಡಿ.
ಸರ್, ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರು ಬಾರಲ್ಲಿ. ಇದ್ದಕ್ಕಿದ್ದಂಗೆನೆ ಯಾಕೆ ಏನು ಅಂತ ಗೊತ್ತಿಲ್ಲ ಸರ್. ನಾವು ಅವಾಗವಾಗ ಹೋಗಿ ಬರೋದು ಮಾಡ್ತಿದ್ರಿಂದ ಬರ್ತಾನೆ ಅಂತ ಕಾಯ್ತಾ ಇದ್ವಿ. ಈಗ ಇಲ್ಲಿ ಈ ತರ ನ್ಯೂಸ್.
ಮೇಡಮ್, ಈಗ ನೀವು SIT officers ಏನ್ ಹೇಳಿದ್ರು?
sir, ಇಲ್ಲ ಸರ್, ಅದು ಸ್ವಲ್ಪ ಹಳ್ಳಿ ಅಲ್ವಾ, ಕೊಡಕ್ಕೆ ಹೆದರ್ಕೊಳ್ಳೋರು ನಮ್ಮ ತಂದೆ ತಾಯಿ, ಅದರಿಂದ ಕೊಟ್ಟಿಲ್ಲ.
ಅಲ್ಲ, ಈಗ ಇವರು ಫೋನ್ ಮಾಡಿದ್ರಲ್ವಾ, ಏನಂತ ಹೇಳಿ?
ಆದಿಶೇಷ ನಾರಾಯಣ ಏನಾಗ್ಬೇಕು ನಿಮ್ಗೆ ಅಂತ ಕೇಳಿದ್ರು. ನನ್ನ ತಮ್ಮ ಅಂತ ಹೇಳಿದೆ. ಅದಕ್ಕೆ ಅವರು ಹಿಂಗ್ ಸಿಕ್ಕಿದೆ ಅಂತೆಲ್ಲ ಪ್ರೂಫ್ ಎಲ್ಲ ಕೇಳಿದ್ರು, ಅಡ್ರೆಸ್ಸು ಇದೆಲ್ಲ ಎಲ್ಲಿ ಏನು ಅಂತ. ನಾವ್ ಇರೋದ್ ಹೇಳಿದ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬರ್ಬೇಕು ಅಂತ ಕರೆದು ಬಂದಿದ್ವಿ.
ನೀವು ಎಲ್ಲಿಯವರು?
ಸರ್, ನಮ್ಮ ತವ್ರ ಮನೆ ಬಂದು ದಾಚಕಲ್ಲಹಳ್ಳಿ ಕಡಬ ಸರ್, ತುಮಕೂರು ಇದು. ನಮ್ಗೆ ಕೊಟ್ಟಿರೋದು ಬೆಂಗಳೂರು.
ಬೆಂಗಳೂರಿಗೆ. ಈಗ ನೀವು ಇಲ್ಲಿ ಬಂದು ಏನ್ ಹೇಳಿದ್ರು, ಈಗ ಏನ್ ಹೇಳಿದ್ರು ಅಲ್ಲಿ?
ಈಗಿರೋ ಪ್ರಸ್ತುತ ಇರೋದಲ್ಲೇ.
ಸರ್, ನಾವು ಅದೇ DL ನಮ್ಮ ತಮ್ಮಂದೇ. ಬಟ್ಟೆ ತೋರ್ಸಿದ್ರು, ಅದು ಕಂಡು ನೋಡಿಲ್ಲ, ಅದರಿಂದ ಇಲ್ಲ ಅಂದ್ವಿ. ಅದಕ್ಕೆ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
DL ಅವ್ರದ್ದೇನಾ? ಫೋಟೋ ನೋಡಿದ್ರ?
DL ಫೋಟೋ ಅವ್ರದ್ದೇ.
ಒಂದು
ಇಲ್ಲ ಸರ್, ಅವೆಲ್ಲ ಏನು ತೋರಿಸಿಲ್ಲ.
ಅವ್ರ ಫೋಟೋ ಏನಾದ್ರು ಇದೆಯಾ?
ಹಾ, ಈಗ ಕೊಟ್ಟು ತೋರ್ಸಿ.
ತೋರ್ಸು, ತೋರ್ಸು. ಚೆಕ್ ಮಾಡಿ, ತೋರ್ಸು.
ನನ್ನ ಹೆಸರು ಲಕ್ಷ್ಮಿ ಸರ್.